ಅಂತ. ನೀವು ಹೊನ್ನಿ ಕುಕ್ಕೈತಿ ಬ್ಯಾಡ ಅಂದ್ರು ಬರ್ತೈತಿಲ್ಲ ಹೊಲ್ದಾಗ, ಅದು ಬರ್ತೈತಿಲ್ಲ, ಕೊಳಸ್ರದ್. ಅದ್ರದ್ದು ಬಾಳ ಕೆಲಸ ಅದ. ಹೊನ್ನಿ ಕುಕ್ಕದ ಗಿಡ ಕಿತ್ಕೋಬೇಕು, ಕೆಳಗ ಬೇರದಾವಲ್ಲ ಅಷ್ಟ ಕಟ್ ಮಾಡ್ಬೇಕು. ಅವ್ನು ಕಟ್ ಮಾಡಿ ಸ್ವಚ್ಛಗ ತೊಳೆದು ಒಂಜರ ಕುಟ್ಟಿ ನೀರಾಗ ಹಾಕಿ ಕಾಳ ಕಷಾಯ ಮಾಡಿ ಕುಡೀರಿ. ಈ ಕಿಡ್ನಿ ಸ್ಟೋನ್ ಅದಾವಲ್ಲ ಎಲ್ಲ, ಯಾಕಂತಂದ್ರ ಅದು ಗರ್ಷನ್ಯಾಗ ಬರ್ತೈತಿ. ಅದು ಹೊನ್ನಿ ಕುಕ್ಕಿ ಎರ್ಯಾಕ ಕಡಿಮೆ, ಗರ್ಸಿಗೆ ಬಾಳದು. ಗರ್ಸ್ ಹೊಡಿ ಚಟ ಐತ ಅದಕ್ಕೆ. ಹತ್ತರಿಕಿ ಪಲ್ಯ ಅದಕ್ಕೂ ಗರ್ಸ್ ಹೊಡಿ ಚಟ ಬಾಳ ಐತಿ. ಹತ್ತರಿಕಿ ಪಲ್ಯ ಬೇಡ, ಹತ್ತರಿಕಿ ಬೇರ ತಿಂದ್ರಿ ಅಂತಂದ್ರ ಕಿಡ್ನಿ ಸ್ಟೋನ್ ತಾನ ಹೊಕ್ಕಾವ್. ನಿಮ್ಗೆಲ್ಲ ಈಗ ತುಕಡಿ ತಿನ್ನೋ ಚಟ ಬೀಳಕತ್ಯಾವ, ಇವೆಲ್ಲ ಹೆಂಗ್ ಶೇಯತ್ತು? ಆಮ್ಯಾಗ ಹೊನ್ನಿ ಕುಕ್ಕ ಇದು ಆಗೇತ್ರಿ. ಆ ಹೊನ್ನಿ ಬೀಜ ಇರ್ತಾವಲ್ಲ, ಆ ಬೀಜನೂ ಸಹಿತ ಇರ್ಲಿಕ್ಕಂದ್ರ ಹುಳ್ಳಿ ಐತಲ್ ನಿಮ್ ಹೊಲ್ದಾಗ ಹುಳ್ಳಿ, ಹುಳ್ಳಿನೂ ಹಿಂಗ ಅದು. ಹುಳ್ಳಿ ಬೇರ್ನು ಕತ್ತರಿಸಿ ನೀವು ಕಷಾಯ ಮಾಡಿ ಕುಡಿದ್ರಿ ಅಂತಂದ್ರ, ಜಜ್ಜಿ ಒಂಜರ ನೀರಾಗ ಹಾಕಿ ಕುದಿಸಿ ಕುಡಿದ್ರಿ ಅಂದ್ರ ಈ ಕಿಡ್ನಿ ಸ್ಟೋನು ಅಥವಾ ಈ ಕ್ಯಾಲ್ಸಿಫಿಕೇಶನ್ ಅಂತ ಏನಂತೀವಿ, ಉಪ್ಪ ಅದು ಒಳಗಿನ ಕಣಗಳು ತಯಾರಾಗಿ ಕಲ್ಲು ತಯಾರಾಗಿರ್ತಾವ, ಗಾಲ್ ಬ್ಲಾಡರ್ದೊಳಗ್ ತಯಾರಾಗಿರ್ತಾವ, ಗಾಲ್ ಬ್ಲಾಡರ್ ಅವೆಲ್ಲ ಹೋಗ್ತಾವ್ರಿ. ನಿಮ್ಗೆ ಹೇಳ್ತೇನೆ ನಾನು.